ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕಥೆ ನಾಳಿನ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, ಬೆಲ್ ಐಕಾನ್ ಬಟನ್ ಆಲ್ button press ಮಾಡೋದನ್ನ ಮರಿಬೇಡಿ. ಇಲ್ಲಿ ಭೂಮಿ ಮತ್ತೆ ಅಜಿತ್, ಸತ್ಯಣ್ಣ, ನಚ್ಚಿ ನಾಲ್ಕು ಜನನು ಕೂಡ ಸೇರಿ ಅಂತೂ ಇಂತೂ ರಿಪೋರ್ಟ್ ಎಲ್ಲ ರೆಡಿ ಮಾಡ್ಬಿಟ್ಟಿದ್ದಾರೆ. ನಚ್ಚಿ ಪಾಪ ಎಲ್ಲಿ ಬಾಯ್ ಬಿಡ್ತಿದ್ನೋ ಏನೋ ಅದೃಷ್ಟ ಅನ್ಸುತ್ತೆ ಈ ಬಾರಿ ಇವ್ರ ನಾಲ್ಕು ಜನದ್ದು. ಅಶ್ವಿನಿಗೆ ಕಾದಿತ್ತು ಗಂಡ ಅಂತ, ಅಶ್ವಿನಿಗೂ ದೇವಯಾನಿಗೂ. ಹಾಗಾಗಿ ಈ ಪಾಪಿ ದೇವಯಾನಿ ಅಶ್ವಿನಿ ಸೇರ್ಕೊಂಡು ಒಂದೇನೋ ಬದಲಾಯಿಸ್ಬಿಟ್ರು. ಅದನ್ನ ನೋಡಿ ಯಾಮಾರ್ ಬಿಡ್ತಿದ್ರು ಶ್ರವಣ್. ಆದ್ರೆ ಅಷ್ಟರಲ್ಲಿ ಅದಕ್ಕೆ ಅಜಿತ್ ಹೇಳ್ತಾನೆ, ಪಿಕ್ಚರ್ ಇದು ಬರೀ ಟೀಸರ್ ಅಷ್ಟೇ, ಪಿಕ್ಚರ್ ಅಭಿ ಬಾಕಿ. ಆ ಸತ್ಯನ ತೋರಿಸಿ ರಿಪೋರ್ಟ್ ಅಂದಾಗ ಎರಡು ರಿಪೋರ್ಟ್ನ ಕೊಡ್ತಾರೆ ಶ್ರವಣ್ ಕೈಲಿ. ಶ್ರವಣ್ ಕೊಡ್ತಿದ್ದಾಗನೇ ಶ್ರವಣ್, ಅರೆ ಇದೇನು, ಇದೇಗ್ ಸಾಧ್ಯ, ಇದರಲ್ಲಿ ಓ ಪಾಸಿಟಿವ್ ಇದೆ, ನಂದೇ ರಕ್ತ, ಇದು ಎ ನೆಗೆಟಿವ್ ಇದೆ, ಇದೇಗೆ ಅಂದಾಗ ಅದಕ್ಕೆ ಅಜಿತ್ ಹೇಳ್ತಾನೆ, ಮಾವ ನಾನು ಹಿಂದೆನೆ ಹೇಳಿದ್ದೆ ನಿಮ್ಗೆ, ನಿಮ್ ಮಗಳಲ್ಲ ಇವಳು, ನಿಮ್ ರಕ್ತ ಗ್ರೂಪು ಬೇರೆ ಅವಳದು ಬೇರೆ ಅಂತ ಹೇಳಿ ಬದಲಾವಣೆ ಆಗಿದೆ ಅಂತ ಹೇಳಿ, ಆದ್ರೆ ನೀವು ನಂಬ್ಲಿಲ್ಲ, ನೋಡಿ ಇಲ್ಲಿ ಈಗ ನೋಡಿ ಅಂದಾಗ ಅದಕ್ಕೆ ಶ್ರವಣ್ ಹೇಳ್ತಾರೆ, ಇದು ಹೇಗ್ ಸಾಧ್ಯ ಅಂತ ನಾನು ಹೇಳೋದು ಅಂತ. ಅಲ್ಲೂ ಕೂಡ ಶ್ರವಣ್ಗೆ ಪಾಪ ಸ್ವಲ್ಪ, ಯಾಕೆ ಅಂದ್ರೆ ಯಾವುದೇ ತಂದೆಗಾದ್ರೂ ಅಷ್ಟೇ ಅಲ್ವಾ, ಕಳೆದಂತ ಒಂದ್ ಮಗಳು ಹೆಂಡತಿ ಸಿಕ್ಕಿದಾಳೆ ಅಂದಾಗ ಯಾರ್ ತಾನೇ ಪಾಪ ಬಿಟ್ಕೊಡಕ್ಕೆ ಇಷ್ಟಪಡ್ತಾರೆ. ಹಾಗೆ ಶ್ರವಣ್ಗೂ ಪಾಪ ಅಷ್ಟು ಕಷ್ಟ ಆಗ್ತದೆ ಮನಸ್ಸಿಗೆ. ಅದಕ್ಕೆ ನಚಿ ಹೇಳ್ತಾನೆ, ಮಾವ ಈ ಕಳ್ಳ ಅಶ್ವಿನಿ ನಿಮ್ ಮಗಳಲ್ವೇ ಅಲ್ಲ, ನಿಮ್ ಮಗಳು ಮನಸ್ವಿನಿ ಬ್ಲಡ್ ಗ್ರೂಪು, ನಿಮ್ ಬ್ಲಡ್ ಗ್ರೂಪು ಒಂದೇ ಬ್ಲಡ್ ಗ್ರೂಪು. ನಾನು ಇದನ್ನ ಇನ್ನೆರಡು ಲ್ಯಾಬಿಗೆ ಕಳಿಸಿ ಇದನ್ನ ಡಾಕ್ಟರ್ ನಾನೇ ನಿಂತು ಇದನ್ನ ಪರೀಕ್ಷೆ ಮಾಡಿಸಿರೋದು ನಾನು ಮಾವ, ಹಾಗಾಗಿ ಇದು ಖಚಿತ ಇದು ಅಂದಾಗ ಶ್ರವಣ್ಗೆ ಆಗ ನಂಬಿಕೆ ಬರ್ತದೆ. ಯಾಕೆಂದ್ರೆ ಮನೆಯಲ್ಲೇ ಡಾಕ್ಟರ್ ಇದ್ದಾನೆ, ಅವನೇ ನಿಂತು ಮಾಡಿಸಿದಾನೆ ಅಂದ್ಮೇಲೆ ಅದು ಸತ್ಯ, ಅದು ಸುಳ್ಳಾಗ ಸಾಧ್ಯನೇ ಇಲ್ಲ ಅನ್ನೋದು ಆಗ ಶ್ರವಣ್ಗೆ ಸಮಾಧಾನ ಆಗುತ್ತೆ. ದೂರ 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 ನೋಡ್ತಾರೆ. ಅದಕ್ಕೆ ದೇವಯಾನಿ ಹೇಳ್ತಾಳೆ, ಅಲ್ಲಪ್ಪ ನಚ್ಚಿ ಇದೇಗ್ ಸಾಧ್ಯ, ನೀನು ಮೂರ್ ಲ್ಯಾಬಿಗೆ ಕಳ್ಸಿ ಅಂತ ಹೇಳಲೇ ಇಲ್ಲ, ಒಂದ್ ಲ್ಯಾಬಿಗೆ ಅಂತ ಹೇಳ್ದೆ ಅಂತ ರಾಗ ತೆಗಿತಾಳೆ, ಎಲ್ಲಿ ನಾನ್ ಸಿಗಾಕೋತೀನೋ ಅಂತ ಹೇಳಿ. ಅದಕ್ಕೆ ನಚ್ಚಿ ಹೇಳ್ತಾನೆ, ಅತ್ತೆ ನಾನು ಹೇಳೋನೇ ಇದ್ದೆ, ಅಷ್ಟ್ರಲ್ಲಿ ನನ್ನ ಹಿಂದೆ ಅದಕ್ಕೆ ಸತ್ಯನ ಹೇಳ್ತಾರೆ, ನಚ್ಚಿ ಹೇಳ್ಬಿಡೋನು ಬಂದು ಅಜಿತ್ ಹತ್ರ ಪಾಪ ನೋವು ತೋಡ್ಕೊಂಡ, ಅಣ್ಣ ನಾನು ಹೀಗೆ ಬ್ಲಡ್ ರಿಪೋರ್ಟ್ ನ ಅತ್ತೆ ಜೊತೆ ಹೇಳ್ತಾ ಇದ್ದೆ, ಅತ್ತೆ ಕೇಳ್ತಾ ಇದ್ರು ಮನಸ್ವಿನಿಗೆ ಏನಾದ್ರು ಹುಷಾರಿಲ್ವಾ ಅಂತ ಹೇಳಿ ಹೇಳ್ತಾ ಇದ್ದೆ, ಅಷ್ಟ್ರಲ್ಲಿ ಅಶ್ವಿನಿ ಹಿಂದೆ ನಿಂತಿದ್ಲಣ ಅಂತ ಹೇಳಿ ಹೇಳ್ದೆ, ಇನ್ನೆಲ್ಲಿ ಇನ್ನೆರಡು ಲ್ಯಾಬನ್ ಬಾಯ್ ಬಿಟ್ಬಿಡ್ತಿದ್ದೆ ಅಣ್ಣ ಅಂತ ಬಹಳ ನೊಂದ್ಕೊಂಡ ಅಂತೇಳಿ ಸತ್ಯಣ್ಣ ಹೇಳ್ತಾರೆ. ಹಾಗಾಗಿ ಅದಕ್ಕೆ ನಚ್ಚಿ ಹೇಳ್ತಾನೆ, ಆಗಾಗ ಅಲ್ಲಿ ಮಿಸ್ ಹೊಡಿತು, ಇದು ಯಾವ್ದನ್ನ ಇವಳು ನಿಂತ್ಕೊಂಡ್ ಕತ್ ಕೇಳಿಸ್ಕೊಂಡಿದ್ಲೋ ಅದೇ ಲ್ಯಾಬಿಗೆ ಇವಳೇ ಹೋಗಿ ಅದನ್ನ ಬದಲಾಯಿಸಿರೋದು. ಅದಕ್ಕೆ ಭೂಮಿ ಹೇಳ್ತಾಳೆ, ದೊಡ್ಡ ಸಾಹೇಬ್ರೆ ಯಾವುದೇ ಕಾರಣಕ್ಕೂ ನೀವು ನಂಬೇಡಿ, ನಿಮ್ಮ ಭಾವನೆಗಳ ಜೊತೆ ಆಟ ಆಡ್ತಾ ಇದ್ದಾಳೆ, ಕಿಂಚಿತ್ತಾದ್ರೂ ಅವಳಿಗೆ ಮನುಷ್ಯತ್ವ ಅನ್ನೋದಿಲ್ಲ, ಸಾಹೇಬ್ರು ಮತ್ತೆ ಹಾಗೇನೆ ನಚಿ ಇಬ್ರು ಕೂಡ ಸೇರಿ ಈ ಬ್ಲಡ್ ರಿಪೋರ್ಟ್ ನ ಇನ್ನೆರಡು ಲ್ಯಾಬಿಗೆ ಕಳಿಸಿದ್ರು. ಅದಕ್ಕೋಸ್ಕರ ಈಗ ಸತ್ಯಾಂಶ ಹೊರಬಿದ್ದಿದೆ. ಇನ್ನೂ ನಂಬಿ ಮೋಸ ಹೋಗ್ಬೇಡಿ ಸಾಹೇಬ್ರೆ ಅಂತ ಹೇಳಿ ಭೂಮಿ ಕಣ್ಣೀರ್ ಹಾಕೊಂಡು ಹೇಳ್ತಾಳೆ. ಸರಿ, ಶ್ರವಣು ದೂರ ದೂರ ನೋಡ್ಕೊಂಡು ಬರ್ತಾನೆ. ಬಂದ್ಬಿಟ್ಟು ಮುಂದ್ ನಿಂತ್ಕೊಂಡು ಕೈ ಎತ್ತುತ್ತಾನೆ. ಕೈ ಎತ್ತಕ್ ಮನ್ಸಾಗಲ್ಲ ಪಾಪ. ಅಂದ್ರೆ ಹೆಣ್ಮಕ್ಳ ಮೇಲೆ ಹೊಡಿಬಾರ್ದು, ನನಗೆ ಏನ್ ಹಕ್ಕಿದೆ ಅಂತ ಹೇಳಿ ಪಾಪ ಆಗ ಅವ್ನ ಮನ್ಸಿಗೆ ಅನ್ಸಕ್ ಶುರುವಾಗತ್ತೆ. ನೋಡ್ಬಿಟ್ಟು, ಥೂ ನಿನ್ ಜನ್ಮಕ್ಕೆ, ನನ್ ಭಾವನೆಗಳ ಜೊತೆ ಆಟ ಆಡ್ಬಿಟ್ಟಲ್ಲೇ, ನಾನು ಎಷ್ಟು ನಂಬಿದ್ನೆ ನಿನ್ನ ಅಂತ ಹೇಳಿ ನೊಂದ್ಕೊಂಡ್ ಕಣ್ಣೀರ್ ಹಾಕ್ತಾರೆ. ಅಂತ ಅವಳು ಹೇಳ್ತಾಳಪ್ಪ, ಇಲ್ಲ ಅಪ್ಪ, ನನ್ ನಿನ್ ಮಗಳು ಅಂತ. ಇನ್ನೊಂದ್ಸತಿ ಈ ಬಾಯಿಲಿ ನನ್ನ ಹಾಗಂತ ಕರಿಬೇಡ, ಹುಷಾರು, ಹೋಗೋ ಆಚರಿ, ನೀನ್ ನನ್ ಕಣ್ ಮುಂದೆ ನಿಂತ್ಕೋಬೇಡ ಅಂತ ಹೇಳಿ ಗದರ್ತಾನೆ. ಆ ಗದರ್ಬಿಟ್ಟು ಬಂದು ಸುಸ್ತಾಯ್ತಾನೆ. ಅಚಿತ್ತು ಮತ್ತೆ ನಚ್ಚಿ ಎಲ್ಲ ಸಮಾಧಾನ ಮಾವ, ನೀವು ಕೂಲಾಗಿ, ನೀವು ಕೂಲಾಗಿ, ಅವಳು ಫ್ರಾಡ್ ಅಂತ ಗೊತ್ತಾಗಿದೆ ಅಲ್ವಾ, ಅವಳು ಯಾಕೆ ಬಂದ್ಲು, ಏನಕ್ಕೆ ಬಂದ್ಲು ಅಂತ ಹೇಳಿ ನಾವು ತನಿಖೆ ಮಾಡ್ತೀವಿ, ನಾನು ಇಲ್ವಾ ಮಾವ, ನೀವು ಟೆನ್ಷನ್ ತಗೋಬೇಡಿ, ಸಮಾಧಾನ ಮಾಡ್ಕೊಳ್ಳಿ ಅಂತ ಹೇಳಿ ಕೂರಿಸ್ತಾರೆ ಎಲ್ಲ ಸೇರಿ. ಕೂರ್ಸಿದ್ಮೇಲೆ ಅಪ್ಪು ಅವಳಿಗೂ ಆಗ ರಿಯಲೈಸ್ ಆಗುತ್ತೆ. ಹೋಗೆ ಮನೆಯಿಂದ, ಯಾಕೆ ನಿಂತಿದೀಯ ಇನ್ನುವೆ ಅಂತ ಹೇಳ್ತಾರೆ. ಭೂಮಿ ಬರ್ತಾಳೆ. ಭೂಮಿ ಬಂದಿದ್ದು, ಥೂ ನಿನ್ ಜನ್ಮಕ್ಕೆ, ಇಲ್ಲಿವರೆಗೂ ಅಂತ ಒಳ್ಳೆ ಮನುಷ್ಯನ ಜೊತೆ ಅಪ್ಪ ನಾನೇ ಮಗಳು ಅಂತ ನಾಟಕ ಆಡ್ದಲ್ಲಿ ಅದು ಎತ್ತ ಕೆನ್ನೆಗೊಂದು ಬಾರಿಸ್ತಾಳೆ, ಬಿಡೋದಿಲ್ಲ. ಸಾಹೇಬ್ರೆ, ಇವಳನ್ ಮಾತ್ರ ಬಿಡ್ಬೇಡಿ ಇವಳನ್ನ, ಏ ಹೋಗೆ ಆಚೆಗೆ, ಮೊದ್ಲೋಗೆ ಮನೆಯಿಂದ. ಸದ್ಯಕ್ಕೆ ಅಷ್ಟರಲ್ಲಿ ಸತ್ಯಣ್ಣನು ಕೂಡ, ಅಜಿತ ಇವಳು ಹೋಗ್ಲಿಲ್ಲ ಅಂದ್ರೆ ನಿಂದೆ ಪೊಲೀಸ್ ಭಾಷೆನಲ್ಲಿ ಲೇಡಿ ಪೊಲೀಸ್ ಪೇದೆಗಳನ್ನ ಕರ್ಸ್ಬಿಟ್ಟು ಕರ್ಕೊಂಡೋಗ್ ಬಾಯ್ ಬಿಡ್ಸು ಅಂತ ಹೇಳ್ತಾರೆ. ಅಜ್ಜಿ ಬರ್ತಾರೆ. ಅಜ್ಜಿಗೂ ನೋವಾಗ್ತದೆ. ಥೂ ನಿನ್ ಜನ್ಮಕ್ಕೆ, ನಾನು ಅಷ್ಟೊಂದು ನಂಬಿದ್ನಲೆ, ಅಜ್ಜಿ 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 ನೀನು ನನ್ನ ಮನಸ್ಸಿನ ಬಂದ್ಲು ಅಂತ ಖುಷಿ ಪಟ್ಟೆ ಅಂತ ಅವ್ರು ಎತ್ತೊಂದು ಕೆನ್ನೆಗ್ ಬಾರಿಸ್ತಾರೆ. ಎಲ್ರು ಆ ಸಂಗೀತ ಮಾತ್ರ ಮುಟ್ಟಕ್ ಹೋಗಲ್ಲ, ಅಸಹ್ಯ ಪಡ್ತಾರೆ. ಥೂ, ನಮ್ ಭಾವನೆಗಳ ಜೊತೆ ಆಟ ಆಡ್ಬಿಟ್ಟಲ್ಲೇ, ನಮ್ ಮನಸ್ವಿನಿ ಅಂತ ಹೇಳಿ ನಾವು ಭಾವಿಸಿದ್ವಲ್ಲ, ನಮ್ ಮನಸ್ವಿನಿ ಸ್ಥಾನಕ್ಕೆ ನೀನ್ ಬರೋಕ್ ಹೇಗ್ ತಾನೇ ಮನ್ಸ್ ಬಂತು ನಿನಗೆ, ಕಿಂಚಿತ್ತಾದ್ರೂ ನಿನಗೆ ಮನುಷ್ಯತ್ವ ಅನ್ನೋದಿಲ್ವಾ ಅಂತ ಹೇಳಿ ಸಂಗೀತನೂ ಬೇಸರ ಮಾಡ್ಕೊಳ್ತಾರೆ. ಅಷ್ಟರಲ್ಲಿ ದೇವಯಾನಿ, ಅಲ್ಲ ಈಗೆಲ್ಲ ಪಾಪ ನೋಡಿ ಅಮ್ಮ ಹೆಣ್ಮಗು ಎಲ್ರು ಬೈದ್ರು ಕೂಡ ಸುಮ್ಮನೆ ಇದ್ದಾಳೆ, ಅದ್ ಹೆಂಗೆ ಸಾಧ್ಯ, ಏನು ಬದಲಾವಣೆ ಆಗಿರ್ಬೇಕಲ್ವಾ ಅಂತ ಅಂತ ಇರ್ತಾಳೆ. ಅಷ್ಟೊತ್ತಿಗೆ ಅಜಿತ ದುರು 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 ನೋಡ್ಬಿಡ್ತಾಳೆ. ನೋಡಿದ ತಕ್ಷಣ ದೇವಯಾನಿ ಪಕ್ಕ ಆಗುತ್ತೆ, ಓ ಇನ್ ನನ್ ಬಿಡಲ್ಲ ಇವನು, ನಾನೇನಾರ ಪರವಹಿಸ್ಕೊಂಡು ಈ ಸಮಯದಲ್ಲಿ ಹೋದ್ರೆ ನನ್ನ ಎಳ್ದು ಬಿಡ್ತಾನೆ ಅಂತ ಹೇಳಿ ಭಯ ಆಗಿ, ಇಲ್ಲ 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 ಅಜಿತ್ ಹೇಳದ್ ಸತ್ಯ, ನನ್ಗೆ ಅನ್ನಿಸ್ತಾ ಇದೆ, ಅಜಿತ್ ಹೇಳ್ತಾ ಇರೋದು ಸತ್ಯ ಅಂತ ಹೇಳಿ ಆಗ ಒಪ್ಕೊಬಿಡ್ತಾಳೆ. ಆನಂತರ ಅದಕ್ಕೆ ಮತ್ತೆ ಭೂಮಿ ಹೇಳ್ತಾಳೆ, ಅಲ್ಲ ಇಂಥ ಮೋಸ್ಕಾತಿನ ನಾವ್ ಇನ್ನೂ ಮನೆಯಲ್ಲಿ ಇಟ್ಕೊಂಡು ನಾವ್ ಹೀಗೆ ನಿಂತಿದ್ರೆ ಬಹಳ ತೊಂದರೆ ಆಗ್ತದೆ, ಮೊದ್ಲು ಕರ್ಕೊಂಡೋಗಿ. ಅದಕ್ಕೆ ಅಜಿತ್ ಹೇಳ್ತಾನೆ, ಮಾವ ನೀವ್ ಹಾಗೆ ಜ್ಞಾಪಿಸ್ಕೊಳ್ಳಿ, ಹಿಂದೆ ನೀವು ಮನೆ ಬಿಟ್ಟು ಹೋದಾಗ ಅಜ್ಜಿ ಹತ್ರ ಮುನಿಸ್ಕೊಂಡು ಆಗ ಮಗಳಾಗಿ ಇವಳು ಕರ್ಕೊಬರ್ಬೇಕು ಅಂತ ಬಂದ್ಲಾ? ಹಾಗೇನೆ ಭೂಮಿನೂ ಹೇಳ್ತಾಳೆ, ಶಾರದಮ್ಮ ಕಳೆದೋಗಿ ಇಷ್ಟು ವರ್ಷಗಳಾಗಿದೆ, ಬಂದ್ಲು ಮಗಳಾಗಿ ಸ್ಥಾನ ವಹಿಸ್ಕೊಂಡು, ಒಂದು ದಿನವಾದ್ರೂ ಕೂಡ ಶಾರದಾತ್ತೆ ಇಲ್ದಲೇ ಶಾರದಮ್ಮ ಇಲ್ದಲೇ ಮದ್ವೆ ಆಗಲ್ಲ ಅಂದ್ಲಷ್ಟೇ, ಆದ್ರೆ ಶಾರದಮ್ಮನ ಹುಡ್ಕೋಂತ ಪ್ರಯತ್ನ ಯಾವತ್ತಾದ್ರೂ ಮಾಡಿದ್ಲ ದೊಡ್ಡ ಸಾಹೇಬ್ರೆ ಅಂತ ಭೂಮಿ ಅಂತಾಳೆ. ಮತ್ತೆ ಅಜಿತ್ ಹೇಳ್ತಾನೆ, ಅಲ್ಲ ಮಾವ, ನಿಮ್ಮನ್ನ ಕರ್ಕೊ ಬರೋ ಪ್ರಯತ್ನನೂ ಮಾಡ್ಲಿಲ್ಲ, ಆದ್ರೆ ನನ್ನ ಹೆಂಡತಿ ಬಂದು ನಿಮ್ಮನ್ನ ಕನ್ವಿನ್ಸ್ ಮಾಡಿ ಮನೆಗ್ ಕರ್ಕೊಂಡ್ ಬಂದ್ಲು. ಅದಕ್ಕೆ ನಚ್ಚಿ ಹೇಳ್ತಾನೆ, ಮಾವ ನಾನು ಬಂದಾಗ್ಲಿಂದ ನೋಡ್ತಾ ಇದ್ದೀನಿ, ನಿಮ್ಮ ಪ್ರತಿಯೊಂದು ಊಟ ತಿಂಡಿ ಏನೇ ಆಗ್ಲಿ ನಿಮ್ಮೆಲ್ಲಾ ಕಾಳಜಿನೂ ಕೂಡ ಅದಕ್ಕೇನೆ ವಹಿಸ್ಕೊಂಡ್ ಮಾಡ್ತಾ ಇದಾರೆ ಗೊತ್ತಾ, ಇದ್ರಲ್ಲೇ ಅರ್ಥ ಆಗತ್ತೆ ಅವಳು ನಿಮ್ ಮಗಳಲ್ಲ ಅನ್ನೋದು ಅಂತ ಹೇಳಿ ಹೇಳ್ತಾರೆ. ಆಮೇಲೆ ರಾಮಣ್ಣ ಹೇಳ್ತಾರೆ, ಥು ನಾನು ಕೂಡ ಇಂಥ ಪಾಪದ ಕೆಲಸ ಮಾಡ್ಬಿಟ್ನಲ್ಲೋ ಶ್ರವಣ, ಇವಳೇ ಮನಸ್ವಿನಿ ಅಂತ ಕರ್ಕೊಂಡ್ ಬಂದ್ಬಿಟ್ನಲ್ಲೋ ಅಂತ ಹೇಳಿ. ಆನಂತರ ಅಜಿತ್ ಹೇಳ್ತಾನೆ, ಯಾರು ನಿನಗೆ ಹೇಳಿದ್ದು ಈ ಕೆಲಸ ಮಾಡೋಕೆ, ನಿನಗೆ ಯಾರು ಹೇಳಿದ್ದು, ಈ ಮನೆಯಲ್ಲೇ ಯಾರು ಇರ್ಬೇಕು, ಅವಳನ್ನ ಕಳಿಸಿ ಕಳಿಸಿ ಅಂತಂದ್ರೆ ಇಲ್ಲ, ಕಳಿಸ್ಬಿಟ್ರೆ ಅಷ್ಟು ಸುಲಭವಾಗಿ ಇವಳು ಹೋಗ್ಬಿಡ್ತಾಳೆ, ಇವಳು ಯಾರು ಕರ್ಸಿದ್ರು ಇವಳನ್ನ, ಈ ಮನೆಯವರೇ ಇಲ್ಲಿ ಕರ್ಕೊಬರಕ್ ಯಾರು ಕಾರಣಕರ್ತರು, ಇದರಿಂದ ಯಾರ್ಯಾರು ಇದ್ದಾರೆ, ಏನ್ ಉದ್ದೇಶ ಇವಳದೆಲ್ಲ ತಿಳ್ಕೊಳ್ಳಬೇಕು ನಾನು, ಹಂಗ ಅಷ್ಟು ಸುಲಭವಾಗಿ ಬಿಡೋಕ್ ಸಾಧ್ಯ ಇಲ್ಲ ಅಂತ ಭೂಮಿ ಹೇಳ್ತಾಳೆ. ಅಲ್ಲ ಕಣೆ, ನಾಚಿಕೆ ಆಗಲ್ವ ನಿನ್ಗೆ, ಎಲ್ರು ಇಷ್ಟು ಹೇಳಿದ್ರು ಕೂಡ ಆಚೆಗೆ ಹೋಗ್ದೆ ಇಲ್ಲೇ ನಿಂತಿದ್ಯಲ್ಲ ಅಪ್ಪ ಅನ್ನಕ್ ಹೋಗ್ತಾಳೆ. ಅದಕ್ಕೆ ಶ್ರವಣ, ಥೂ ನನ್ ಮುಖ ತೋರಿಸ್ಬೇಡಿ, ಇವಳು ನನ್ನ ಮುಖದರ್ಶನ ಮಾಡಿಸ್ಬೇಡಿ, ಕಳ್ಸಿ ಕಳ್ಸಿ ಆಚೆಗೆ ಅಂತ ಅಂತಾರೆ. ಆನಂತರ ಸತ್ಯಣ್ಣ ಮತ್ತೆ ಹೇಳ್ತಾರೆ, ಕರ್ಸು ಪೊಲೀಸ್ ಪೇದೆನಂತ. ತಕ್ಷಣ ಆಚೆಗೆ ಕರ್ಕೊಂಡು ಹೋಗ್ತಾನೆ ಅಜಿತ್. ಆಚೆ ಕರ್ಕೊಂಡ್ ಬರ್ತಿದ್ದಾಗೇನೆ ಬಂದೇ ಬಿಡ್ತಿದ್ದೆ ಪೊಲೀಸ್ ಜೀಪು. ಈ ಕಡೆ ಶ್ರವಣ್ ಪಾಪ ಬೇಸರ ಮಾಡ್ಕೊಂಡು ಹೋಗಿ ರೂಮಿನ ಬಾಕ್ಲ ಹಾಕೊಂಡ್ಬಿಡ್ತಾರೆ. ಇಲ್ಲಿ ಪೊಲೀಸ್ ವ್ಯಾನ್ ಬಂದೇ ಬಿಡುತ್ತೆ. ಬಂದ ತಕ್ಷಣ ಇವಳು ಅಪ್ಪ ಅಪ್ಪ ಅಂತ ಕಿರ್ಚಕ್ ಹೋಗ್ತಾಳೆ. ಮುಚ್ಚು ಬಾಯಿ ಅಂತ ಮುಚ್ಚಿಸ್ತಾನೆ ಬಾಯಿನ ಅಜಿತ. ಎಲ್ಲ ಅಜ್ಜಿ ಹತ್ರ ಹೋಗ್ತಾಳೆ ಬೇಡ್ಕೊಳಕ್ಕೆ, ಅಜ್ಜಿ ನಮ್ ಮಗಳು ಥೂ ಹೋಗು ಅಂತ ಹೇಳಿ ಅವರು ಕೂಡ ಅಸಹ್ಯ ಪಡ್ತಾರೆ. ಎಲ್ಲ ಸಂಗೀತ ಹೇಳ್ತಾರೆ, ನಮ್ ಭಾವನೆಗಳ ಜೊತೆ ಆಟ ಆಡಿದ್ಯಾ ನೀನು, ನಿನಗ್ ತಕ್ಕನಾದ ಶಿಕ್ಷೆ ಆಗ್ಬೇಕು, ಸುಮ್ನೆ ಬಿಡ್ಬೇಡ ಅಜಿತ, ಇವಳನ್ನು ಮಾತ್ರ ನೀನು ಸಾಧ್ಯನಾ ಇವಳನ್ನ ಸುಮ್ನೆ ಬಿಡೋಕೆ, ಇವಳನ್ನೆಲ್ಲ ಬಾಯಿ ಕಕ್ಸೋರ್ಗು ನಾನು ಬಿಡೋದಿಲ್ಲ ನಾನು, ಇವಳು ಎಲ್ಲಿಂದ ಬಂದ್ಲು ಯಾಕೆ ಬಂದ್ಲು, ಏನಾದ್ರೂ ನಮ್ ಮನಸ್ವಿನಿ ಮತ್ತೆ ನಮ್ ಶಾರದಾಗ್ತದನ್ನ ಬಚ್ಚಿಟ್ಬಿಟ್ಟು ಆ ವಸ್ತುಗಳನ್ನ ತಂದಿದ್ಯಾ ಹೆಂಗೆ ಅಂತ ಕೇಳ್ತಾನೆ. ಆಗ್ಲೂ ಬಾಯಿ ಬಿಡೋದಿಲ್ಲ ಅವಳು. ದೇವಿಯಾನಿ ಮುಖನೇ ನೋಡ್ತಾ ಇರ್ತಾಳೆ, ದೇವಿಯಾನಿ ಸನ್ನೆ ಮಾಡ್ತಾಳೆ. ಅದಕ್ಕೆ ಅಜಿತ್ ತಕ್ಷಣ ಪೊಲೀಸ್ ಜೀಪ್ ಹಾಕ್ಬಿಟ್ಟು ಅವ್ರ ಅಮ್ಮಂಗೆ ಹೇಳ್ತಾನೆ, ಅಮ್ಮ ನನ್ ಸ್ವಲ್ಪ ಕೆಲಸ ಇದೆ. ದೇವಯಾನಿಗೆ ಹೇಳ್ತಾನೆ, ನಾನು ಪೊಲೀಸ್ ಡ್ರೆಸ್ ಅಲ್ಲಿ ಇಲ್ಲ ಅಂತ ಹೇಳ್ಬಿಟ್ಟು ಪೊಲೀಸ್ ಮನೇಲಿಲ್ಲ ಅಂತ ಅನ್ಕೋಬೇಡಿ ಅತ್ತೆ ಅಂತ. ಹಂಗಾಗಿ ಅವಳು ಬಾಯಿ ಮುಚ್ಕೊಳ್ತಾಳೆ ಸದ್ಯಕ್ಕೆ. ಇಮಿಡಿಯೇಟ್ ಆಗಿ ಅಜಿತ್ ಅವರ ಅಮ್ಮನಿಗೆ ಹೇಳ್ಬಿಟ್ಟು ಹೊರಟೇ ಬಿಡ್ತಾನೆ ಪೊಲೀಸ್ ಸ್ಟೇಷನ್ಗೆ ವ್ಯಾನ್ ನಲ್ಲಿ ಅವಳ ಜೊತೆನೆ. ಈ ಕಡೆ ಭೂಮಿ, ಅಮ್ಮ ಹೇಗಾದ್ರೂ ಆಗ್ಲಿ ಶ್ರವಣ್ ಸಾಹೇಬ್ರಿಗೆ ಈ ಸಮಯದಲ್ಲಿ ನಮ್ಗಳ ಅವಶ್ಯಕತೆ ಇದೆ, ಯಾಕೆಂದ್ರೆ ಅವ್ರ ಮನಸ್ಸು ಬಹಳ ನೊಂದಿರ್ತದೆ. ಅದಕ್ಕೆ ಅಜ್ಜಿ ಹೇಳ್ತಾಳೆ, ಹೌದಮ್ಮ ಬಹಳ ಹಚ್ಕೊಬಿಟ್ಟಿದ್ದ ಮನಸ್ವಿನಿ ಮನಸ್ವಿನಿ ಅಂತ, ಅವನ ಮನಸ್ಸಿಗೆ ಸಾಕಷ್ಟು ಆಘಾತ ಆಗಿದೆ, ಎಲ್ಲಿ ಏನ್ ಮಾಡ್ಕೊಬಿಡ್ತಾನೋ ನಡೀರಿ ಬೇಗ ಹೋಗೋಣ ಅಂತೇಳಿ ಒಳಗ್ ಬರ್ತಾರೆ. ಅಷ್ಟೊತ್ತಿಗಾಗ್ಲೇ ರೂಮ್ ಬಾಕ್ಲು ಹಾಕೋಬಿಟ್ಟಿರ್ತಾರೆ. ಆದ್ರೆ ಪಾಪ ಏನು ಮಾಡ್ಕೊಳ್ಳೋಂತ ಮನಸ್ಸಿಲ್ಲ, ನೋವಲ್ವಾ ಯಾರಿಗಾದ್ರೂ.
20 ವರ್ಷ, 20-22 ವರ್ಷಗಳಿಂದ ಮಗಳು ಹೆಂಡತಿಯನ್ನ ಕಳ್ಕೊಂಡು ಪಾಪಿ ಮನೆಯಲ್ಲೇ ಕ್ರಿಮಿನಲ್ ಇದ್ದಾಳೆ. ಇಂಥ ದೂರು, ಇಷ್ಟೆಲ್ಲ ನೋವು ಎಲ್ಲಾನು ಕೂಡ ಅವರನ್ನ ದೂರ ಮಾಡಿ ನೋವು ಕೊಟ್ಟು ಹಿಂಸೆ ಕೊಟ್ಟಂತ ಪಾಪಿ ಮನೆಯಲ್ಲೇ ಇದ್ರು ಪಾಪ ಪೊಲೀಸ್ ಆಫೀಸರ್ ಆಗಿ ಶ್ರವಣ್ಗೂ ಕೂಡ ಕಂಡಿಡಿಯಕ್ಕಾಯ್ತಾ ಇಲ್ಲ. ಪಾಪ ಹೆಂಡತಿ ಮಗಳಿಲ್ದಲೆ ಇಲ್ಲಿವರೆಗೂ ಕಾಲ ಹಾಕಿದ್ದಾರೆ. ಈಗೆಲ್ಲೋ ಪಾಪಿ ಮಗಳು ಅಂತ ಬಂದಾಗ ಸಹಜವಾಗಿ ನಂಬಿಟ್ಟಿದ್ದಾರೆ. ಇನ್ ಮತ್ತೆ ಆ ಪಾಪಿನೂ ಕೂಡ ಮಗಳಲ್ಲ ಅಂದಾಗ ಎಂತ ಮನುಷ್ಯನಿಗೂ ಕೂಡ ನೋವಾಗೇ ಆಗ್ತದೆ. ಪಾಪ ಆ ಸಂಕಟ ತಡಿಲಾರ್ದೆ ಪಾಪ ಏಕಾಂತವಾಗಿರ್ಲಿಕ್ಕೋಸ್ಕರನೇ ರೂಮ್ಗೆ ಹೋಗಿ ಸೇರ್ಕೊಬಿಡ್ತಾರೆ. ಆದ್ರೆ ಅಜಿತ್ ಇಲ್ಲಿ ಸ್ಟೇಷನ್ ಅಲ್ಲಿ ಒಳ್ಳೆ ಡ್ರಿಲ್ ಮಾಡಕ್ ಶುರು ಮಾಡ್ತಾನೆ ಅಶ್ವಿನಿಗೆ. ಆದ್ರೆ ಅಜಿತ್ ಮಾತ್ರ ಹಬ್ಬದೂಟ ಸೌದಂಗಾಗಿದೆ. ಯಾಕೆಂದ್ರೆ ಸ್ವಂತ ಮಾವ ಭಾವನೆಗಳ ಜೊತೆ ಆಟ ಆಡಿ ಪಾಪ ಅನ್ಯಾಯವಾಗಿ ನಂಬಿಸ್ತಾ ಇದ್ದಾಳಲ್ಲ ಅನ್ನೋ ನೋವು ಅವನಿಗೆ ಪದೇ ಪದೇ ಕಾಡ್ತಾನೆ ಇತ್ತು. ಈಗ ನಚಿ ಬರ್ಲಾಗಿ ನಚಿಯಿಂದ ಇದೊಂದು ಒಳ್ಳೆ ಅವಕಾಶ ಸಿಕ್ತು ಪಾರಾಗ್ಲಿಕ್ಕೆ ಈ ಸಮಸ್ಯೆಯಿಂದ. ಹಾಗಾಗಿ ಸಿಟ್ಟಿಗೆದ್ದು ಬಿಟ್ಟಿದ್ದಾನೆ, ರೌದ್ರಾವತಾರ ತಾಳಿದಾನೆ ಅಜಿತ. ಬಿಡ್ತೀಯೋ ಬಾಯ ಇಲ್ವೋ, ಇದ್ರಿಂದ ಯಾರ್ಯಾರಿದ್ದಾರೆ, ಮನಸ್ವಿನಿ ಬಟ್ಟೆಗಳು ವಸ್ತುಗಳೆಲ್ಲ ಹೇಗ್ ನಿನ್ನ ಹತ್ರ ಬಂದು, ಯಾರು ನಿನ್ನನ್ನು ಕರ್ಕೊಂಡ್ ಬಂದವರು, ಬಾಯ್ ಬಿಟ್ರೆ ಸರಿ, ಇಲ್ಲ ಅಂದ್ರೆ ನಿನ್ನ ಸುಮ್ನೆ ಬಿಡೋದಿಲ್ಲ ಅಂತ ಚೆನ್ನಾಗಿ ಡ್ರಿಲ್ ಶುರು ಮಾಡಿದಾನೆ ಅವಳ ಮೇಲೆ. ಅಂತೂ ಇಂತೂ ಬಿಡೋದಿಲ್ಲ ಮಾತ್ರ. ಯಾಕೆಂದ್ರೆ ಮಾವನ್ ಜೊತೆ ಮಾವನ್ ಪರ್ಮಿಷನ್ ಸಿಕ್ಬಿಟ್ಟಿದೆ ಹೀಗೆ. ಹಾಗಾಗಿ ಅವ್ನಿಗೆ ಇದ್ದಿದ್ದು ಕೂಡ ರಸದೌತಣ ಸಿಕ್ಕಾಗಿದೆ. ಅಂದ್ರೆ ಪಾಪ ಅವ್ರ ಮಾವನ್ನ ಎಷ್ಟು ನೆಮ್ಮದಿ ಸಿಗುತ್ತಲ್ಲ, ಭಾವನೆಗಳ ಜೊತೆ ಆಟ ಆಡ್ತಾ ಇದ್ಲು, ನಿಜವಾದಂತ ಮನಸ್ವಿನಿ ಶಾರದಾ ಅತ್ತೆನ ತಂದು ನಿಲ್ಸ್ಬೋದಲ್ಲ ಅನ್ನೋದು. ತನ್ನ ಹೆಂಡತಿನೇ ಮನಸ್ವಿನಿ ಆಗಿದ್ದಾಳೆ, ಅದು ಕೂಡ ಹತ್ರದಲ್ಲೇ ಶ್ರವಣಿಗೆ ಮನಸ್ವಿನಿ ನನ್ನ ಮಗಳು ಭೂಮಿ ಅನ್ನೋದು ಕೂಡ ಗೊತ್ತಾಗೋದ್ರಲ್ಲಿದೆ. ಯಾಕೆಂದ್ರೆ ಎಲ್ಲ ಪ್ರತಿಯೊಂದು ಅವಳ ಊಟೋಪಚಾರ ಆಗಿರ್ಬೋದು, ಆ ಗುಣಗಳಾಗಿರ್ಬೋದು, ಅವಳ ನಡವಳಿಕೆ ಆಗಿರ್ಬೋದು, ಎಲ್ಲವೂ ಶಾರದನನ್ನ ಜ್ಞಾಪಿಸ್ತಾ ಇರೋದ್ರಿಂದ ಶ್ರವಣಿಗೆ ಖಂಡಿತ ಪಕ್ಕ ಅವಳನ್ನ ಮಗಳು ಅಂತ ಹೇಳಿ ಕಂಡಿಡುವಂತ ಆ ತಂದೆ ಮನಸ್ಥಿತಿ ಅವನಲ್ಲಿರೋದ್ರಿಂದ ತಕ್ಷಣ ಅದು ಬಹಿರಂಗ ಆಗ್ತದೆ. ಅಂತಹ ಸುಂದರವಾದಂತ ಸಂಚಿಕೆಯಾಗಿ ಹೊರ ಬರ್ತಾ ಇದೆ ನೋಡಿ. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.